ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಮ್ಮ ಅಕ್ಕ ಬೆಂಗಳೂರಿಗೆ ಹೋಗಿದ್ದಾಳೆ. ಅಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ನಮ್ಮ ಅತ್ತೆ ಮನೇಲಿ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಾಳೆ, ವೀಡಿಯೋ ಮಾಡಿ ಕಳಿಸಿದ್ದಾಳೆ ನನಗೆ ನೋಡು ಅಂತ. ಮನೆ ತುಂಬ ಬರೀ ಮಕ್ಕಳೇ ಇರೋದು, ನಮ್ಮ ಅತ್ತೆ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಆಮೇಲೆ ನಮ್ಮ ಎರಡನೇ ಅತ್ತೆ ಮಗಳು ಮಗ, ಬರೀ ಮನೇಲೆಲ್ಲ ಬರೀ ಮಕ್ಕಳೇ ಇದ್ದಾರೆ. ಇನ್ನೂ ಇನ್ನು ಇವರಿಬ್ಬರು ಸೇರ್ಕೊಂಬಿಟ್ರೆ ಚಿನ್ನರ ಗ್ಯಾಂಗೇ ಆಗಿಬಿಡುತ್ತೆ. ನಮ್ಮ ಬಂಗಾರಿ ಮತ್ತು ನಮ್ಮ ಕಿಶು ಇಬ್ಬರು ಸೇರ್ಸ್ ಇಬ್ಬರೂ ಸೇರಿಕೊಂಡ್ರೆ. ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ.
ಅಯ್ಯ ಬರೋ ಗ್ರೂಪಲ್ಲಿ ಏನಾದ್ರು ಆಟ ಆಡೋಣ. ಗ್ರೂಪ್ ಹೆಂಗ್ ಬರೋ ಬಾ ಸರ್ಕಲ್
ಹೋಗಪ್ಪೋಣ.
ಸುಬ್ಬು ವಿಡಿಯೋ ದೊಡ್ಡಮ್ಮ ವಿಡಿಯೋ ಕರು ಅವಲಕ್ಕಿ ಬೂಲಕ್ಕಿ ನಮ್ಮ
ಹ್ಮ್
ಕನ್ನಡ ನಾವು ಅವಲಕ್ಕಿ ಬೂವಲಕ್ಕಿ ಆಟ ಆಡೋಣ.
ಹ್ಮ್ ಹಾ
ಬನ್ನಿ, ನಾನು ಆಟ ಆಡ್ತೀನಿ. ಅವಲಕ್ಕಿ ಬೂವಲಕ್ಕಿ ಕಾಂಚಿನ ಮಿನ ಮಿನ ಡಾಮ್ do ಡಸ್ ಬುಸ್ ಕೊಯ್ ಕೊಟಾರ್. ಅವಲಕ್ಕಿ ಬೂವಲಕ್ಕಿ ಕಾಂಚಿನ ಮಿನ ಮಿನ ಡಾಮ್ do ಡಸ್ ಕೊಯ್ ಕೊಟಾರ್.
ಪೋಣ, ನೀನು ಹಾಯ್ ಹೇಳು. ಏ, ನನ್ನ ಕಡೆ ನೋಡ್ಕೊಂಡಿಲ್ಲ.
ಅವಲಕ್ಕಿ ಬೂವಲಕ್ಕಿ ಕಾಂಚಿನ ಮಿನ ಮಿನ ಡಾಮ್
ಹಾಂ.
ಹಾಯ್ ಗಾಯ್ಸ್.
ಕೊಯ್. Hi guys.
ಇವಾಗ ನಾನು ಇವಾಗ ನಾನು ಅವಲಕ್ಕಿ ಭುವಲಕ್ಕಿ ಕಾಂಚಿನ ಮಿನಮಿನ ಡಾಮ್ ಡುಮ್ ಡೂಸ್ ಬೂಸ್ ಕೊಯಿಂಗ್ ಪಟ. ಅವಲಕ್ಕಿ ಭುವಲಕ್ಕಿ ಕಾಂಚಿನ ಮಿನಮಿನ ಡಾಮ್ ಡುಮ್ ಡಸ್ ಬೂಸ್ ಕೊಯಿಂಗ್ ಪಟ.
ಅವಲಕ್ಕಿ ಬೂವಲಕ್ಕಿ ಆಟ ಆಡ್ತಿದ್ದೀವಿ.
ಉಬರ.
ಅಬ್ರ ಸ್ಟಾರ್ಟ್
ಅವಲಕ್ಕಿ ಬುವಲಕ್ಕಿ ಕಾಂಚಿ.
ಸ್ಟಾರ್ಟ್ ಇಡೋಣ.
ಅವಲಕ್ಕಿ.
ನೋಡಿ ಫ್ರೆಂಡ್ಸ್, ನಾವು ಅವಲಕ್ಕಿ ಬೋಲಕ್ಕಿ ಆಟ ಆಡ್ತಿದ್ದೀವಿ. Hi friends, like like and subscribe.
Hi friends.
This is Avalakki Bhuvalakki channel. One ಅವಲಕ್ಕಿ ಬೂವಲಕ್ಕಿ ಕಾಂಚಿನ ಮಿನ ಮಿನ ಡಾಮ್ do does ಬುಸ್ ಕೊಯ್ ಕೊಟಾರ್.
ಏ ಉಲ್ಟಾ ಇಕೋ.
ಅವಲಕ್ಕಿ ಬೂವಲಕ್ಕಿ ಕಾಂಚಿನ ಮಿನ ಮಿನ ಡಾಮ್ do does ಬುಸ್ ಕೊಯ್ ಕೊಟಾರ್. ಅವಲಕ್ಕಿ ಬೂವಲಕ್ಕಿ ಕಾಂಚಿನ ಮಿನ ಮಿನ ಡಾಮ್ do does ಬುಸ್ ಕೊಯ್ ಕೊಟಾರ್. ಅವಲಕ್ಕಿ ಬೂವಲಕ್ಕಿ ಕಾಂಚಿನ ಮಿನ ಮಿನ ಡಾಮ್ do does ಬುಸ್ ಕೊಯ್ ಕೊಟಾರ್.
ಇವಾಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾಳೆ ಎಲ್ರಿಗೂ. ಅಲ್ಲಿ ನಮ್ಮ ಅಕ್ಕನ ಮನೆ ಹತ್ರನೇ ಶನಿಮಹಾತ್ಮ ದೇವಸ್ಥಾನ ಇದೆ ವಿಜಯನಗರದಲ್ಲಿ. ಇವಾಗ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ನಮ್ಮ ದೊಡ್ಡಮ್ಮ ಅವರೆಲ್ಲ ದೇವಸ್ಥಾನಕ್ಕೆ ಹೋಯ್ತವ್ರೆ, ಶನಿಮಾತ್ಮ ದೇವಸ್ಥಾನ ನೋಡಿ ಫ್ರೆಂಡ್ಸ್.
ಇಲ್ಲಿ ಸಿಗ್ನಲ್ ಬಿದ್ದೈತೆ, ಗಾಡಿಗಳೆಲ್ಲ ಓಡಾಡ್ತೈತೆ. ಪ್ರಸಾದ ತಿಂತವ್ರೆ ಎಲ್ರು. ದೇವಸ್ಥಾನ ಒಳಗಡೆ ಹೋಯ್ತಾ ಇದೀವಿ ಈಗ. ಇದೇ ಫ್ರೆಂಡ್ಸ್ ದೇವಸ್ಥಾನ. ಫ್ರೆಂಡ್ಸ್, ಕೈಯೆಲ್ಲ ತೊಳ್ಕೊತಾ ಇದೀವಿ. ಕಾಲೆಲ್ಲ ತೊಳಿತಾ ಇದೀವಿ ಫ್ರೆಂಡ್ಸ್.
ನೋಡಿ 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 ಫ್ರೆಂಡ್ಸ್.
ಶಿವ್ ನೋಡಿ ಫ್ರೆಂಡ್ಸ್, ಶಿವ್ ಹೋಯ್ತಾನೆ ಈಗ. ದೇವಸ್ಥಾನ ಒಳಗಡೆ ಹೋಯ್ತಾ ಇದೀವಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್. ಆಚೆ ಆಚೆ.
Excuse me. Excuse me.
ಟೀ ಮಾಡತ್ತೆ, ಟೀ ಮಾಡತ್ತೆ, ಇದು ಮಾಡತ್ತೆ, ಟೀ ಮಾಡತ್ತೆ.